ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. 7 ಗಂಟೆಗೆ ಚಿತ್ರದುರ್ಗದಲ್ಲಿ ಇದ್ದೀನಿ ಈಗ. ಚಿತ್ರದುರ್ಗದಲ್ಲಿ ಇವತ್ತು ನಿಮ್ಗೆಲ್ಲ ಕೋಟೆ ತೋರ್ಸಕ್ ಹೊರಟಿದ್ದೀನಿ ಗುರು. ಕೋಟೆ ಹತ್ರ ಮೇನ್ ಈಗ ನಾವು ಮೇನ್ ಎಂಟ್ರೆನ್ಸ್ ರಂಗಯ್ಯನ ಬಾಗಿಲ ಹತ್ರ ಇದೀವಿ ಈಗ.
ಈ ಬಾಗಿಲು ಯಾಕೆ ರಂಗಯ್ಯನ ಬಾಗಿಲು ಅಂತ ಕರೀತಾರೆ ಅಂದರೆ, ಪಕ್ಕದಲ್ಲಿ ರಂಗಯ್ಯನ ದೇವಸ್ಥಾನ ಇದೆಯಲ್ಲ, ಹಾಗಾಗಿ ಇದನ್ನು ರಂಗಯ್ಯನ ಬಾಗಿಲು ಅಂತ ಕರೀತಾರೆ.
ಇದು ನಾಗರಾವ್ ಫಿಲ್ಮ್ ನೋಡಿದಿರಲ್ಲ, ನಾಗರಾವ್ ಫಿಲಮ್ ಅಲ್ಲಿ ವಿಷ್ಣುವರ್ಧನ್ ಅಂಬರೀಶ್ ಅವರು ಫೈಟ್ ಮಾಡ್ತಾರಲ್ಲ, ಅದೇ ಜಾಗ ಇದು. ಯಾವ್ದಂದ್ರೆ ನಾಗರಾವ್ ಫಿಲ್ಮು ಇನ್ನೂ ಒಂದು 50 ವರ್ಷ ಮೇಲೆ ಆಗಿದೆ. ಇನ್ನು ಯೂಟ್ಯೂಬ್ ಅಲ್ಲಿ ನಿಮಗೆ ಅವೈಲೇಬಲ್ ಇದೆ. ಆ ಫಿಲಮ್ ಕೂಡ ನಾಗರಾವ್ ಅಂತ ಸರ್ಚ್ ಮಾಡಿದ್ರೆ ಕೂಡ ಸಿಗುತ್ತೆ. ಫಿಲಮು ಸಖತ್ತಾಗಿದೆ, ಎಲ್ಲ ನೋಡಿ ಗುರು. ಫೈನಲಿ ಚಿತ್ರದುರ್ಗ ಕೋಟೆಗಂತರೂ ಬಂದೇ ಬಿಟ್ವಿ. ಇವಾಗ ಫಸ್ಟು ಮೇನಲ್ಲಿ ಎಂಟ್ರೆನ್ಸ್ ಅಲ್ಲಿ ಟಿಕೆಟ್ ಕೊಡ್ತಾರೆ ನೋಡಿ, ಅಲ್ಲಿ ಟಿಕೆಟ್ ಕೊಡ್ತಿದ್ದಾರೆ. ಎಲ್ಲ ಟಿಕೆಟ್ ಇಸ್ಕೊಂತಾರೆ ಇಸ್ಕೊಂತಾರೆ ಇಸ್ಕೊಂತಾರೆ. ಸಂಡೇ ಟೈಮ್ ಅಂತೂ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ. ಈ ಟೈಮಲ್ಲಿ ಸ್ವಲ್ಪ ಕಮ್ಮಿ ಇದ್ದಾರೆ ಜನ ಈಗ. ಫೈನಲಿ ಅಂತೂ ಇಂತೂ ಟಿಕೆಟ್ ತಗೊಂಡ್ ಸೀದಾ ಒಳಗ್ ಬಂದ್ವಿ ಗುರು. ಈಗ ಎರಡು ಕೊಳ ಇದೆ ನೋಡಿ, ಇದು ಎಂಟ್ರೆನ್ಸ್ ಇದು. ಬನ್ನಿ ಇವಾಗ ಚಿತ್ರದುರ್ಗ ಕೋಟೆ ನೋಡೋಣಂತೆ. ಫಸ್ಟ್ ನಿಮ್ಗೆ ಸಣ್ಣ ಬಾಗಿಲು ಸಿಗುತ್ತೆ. ಈ ಕಡೆ ನೋಡಿದ್ರೆ ಕಾಮನ್ ಬಾಗಿಲು ಸಿಗುತ್ತೆ. ಇದಕ್ಕೆ ದಿಂಡು ಬಾಗಿಲು ಅಂತ ಕರೀತಾರೆ, ಚಿಕ್ಕ ಬಾಗಿಲು ಅಂತಾನೂ ಕರಿಬೋದು. ಮತ್ತೆ ಈ ಕಡೆಗೆ ನಿಮ್ಗೆ ಬರ್ತಿದ್ದಂಗೆ ಲೆಫ್ಟ್ ಸೈಡ್ ನಿಮ್ಗೆ ಮ್ಯಾಪ್ ಹಾಕಿದ್ದಾರೆ, ಮ್ಯಾಪ್ಸ್ ಹಾಕಿದ್ದಾರೆ ನೋಡ್ಬರು. ಬನ್ನಿ ಈಗ ಒಳಗೆ ಹೋಗೋಣಂತೆ. ಇಲ್ಲೇ ನೋಡಿ, ಇದು ಬಂದು ಮೂರನೇ ಬಾಗಿಲಿದು, ಕಾಮನ ಬಾಗಿಲು ಅಂತ. ನಿಮಗೆ ಎಂಟ್ರೆನ್ಸ್ ಕೊಡ್ತಿದ್ದಂಗೆ ನಿಮ್ಗೆ ಅಲ್ಲಿ ನಮ್ಮ ರಾಷ್ಟ್ರೀಯ ಧ್ವಜ ಕಾಣಿಸುತ್ತೆ.
ನವಿಲು ನೋಡ್ಗುರು, ನವಿಲು ಹೋಗ್ತಾ ಇದೆ. ನವಿಲೆಲ್ಲ ಬಂದ್ಬಿಟ್ಟಿದ್ದಾವೆ ಇಲ್ಲಿ ನೋಡಿ. ನವಿಲು ಏನ್ ಸಖತ್ತಾಗಿದೆ ಗುರು, ಅದ್ಭುತ ನೋಡಕ್ಕಂತೂ. ಲಾಸ್ಟ್ ಟೈಮು ನೀವು ಆನ್ಗೋಡಲ್ಲಿ ನವಿಲ್ ನೋಡಿದ್ರಿ, ಆದ್ರೆ ಅದು ಅಷ್ಟು ಕ್ಲಾರಿಟಿಯಾಗಿ ಕಾಣ್ಲಿಲ್ಲ, ಆ ಜಾಡ್ರಲ್ಲಿತ್ತು. ಈಗ ನೋಡಿ ಪಂಜರದಿಂದ ಹೊರಗಿದೆ, ಯಾವ ತರ ಕಾಣಿಸ್ತಿದೆ. ಕಾಣಿಸ್ತಿದೇನೆ ಇಲ್ವಾ ನಿಮಗೆ ಗೊತ್ತಿಲ್ಲ, ಅದು ನೋಡಿದ್ರೆ ಓಡೋಗ್ತಿದೆ. ಮದ್ದು ಬೀಸೋ ಕಲ್ಲ ಅಂತ ಹಾಕಿದ್ದಾರೆ ಇಲ್ಲಿ, ಗ್ರೈಂಡಿಂಗ್ ಸ್ಟೋನ್ಸ್ ಅಂದ್ರೆ ಏನ್ ಗೊತ್ತಾ, ಇದು ಬಂದು ಬನ್ನಿ ಹೇಳ್ತೀನಿ. ಇಲ್ಲಿ ನೋಡಿ ನೀವು ಅವಾಗಿನ ಕಾಲದಲ್ಲಿ ಬುಲೆಟ್ ನೋಡಿರ್ತೀರಲ್ಲ, ಮದ್ದು ಅಂತಾರೆ ಕನ್ನಡದಲ್ಲಿ, ನಿಮಗೆಲ್ಲ ಗೊತ್ತಿದ್ದಂಗೆ. ಅವಾಗಿನ ಕಾಲದಲ್ಲಿ ಮಿಷನ್ ಇದ್ದಿದ್ದಿಲ್ಲ ಯಾವುದೇ ತರ. ಈಗೀಗೆಲ್ಲ ಬಂದಿರೋದು ಟೆಕ್ನಾಲಜಿ ತುಂಬಾ ಮುಂದುವರೆದಿದೆಯಲ್ಲ ಎಲ್ಲ. ಈಗ ಮನುಷ್ಯ ಮಾಡೋದೇ ಬೇಡ ಗುರು, ಸ್ವಿಚ್ ಆನ್ ಮಾಡಿದ್ರೆ ಸಾಕು, ಎಲ್ಲ ಬುಲೆಟ್ಸ್ ರೆಡಿ ಆಗಂಗೆ ಬಂದ್ಬಿಡುತ್ತೆ. ಇದೊಂಥರ ಟನ್ ಮೇಲೆ ಇದೆ ಅನ್ಸುತ್ತೆ. ಅವಾಗಿಂದ ಹೆಂಗಿದೆ ನೋಡಿ ಟೆಕ್ನಾಲಜಿ, ಸಿಕ್ಕಾಪಟ್ಟೆ ಗುರು. ಏನಿಲ್ಲ ಅಂದ್ರೂ 1 ಟನ್ ಇದೆ ಇದು. ತಲೆ ಓಡ್ಸ್ ಮಾಡಿರೋ ಕೆಲ್ಸ ಗುರು ಇವೆಲ್ಲ. 1 2 3 4 4 ಇದಾವೆ. ಕೋಟೆನ ಸಿಕ್ಕಾಪಟ್ಟೆ ಇದೆ ನೋಡೋದು. ನೋಡ್ ಗುರು, ಇಲ್ಲೊಂದು ಪ್ರಾಣಿ ಇದೆ. ಓ, ನಾನೇನೋ ಪಕ್ಷಿ ಅನ್ಕೊಂಡೆ, ಶ್ವಾನ. ನೋಡಿ ನಾವಿಲ್ಲಿ ಈಗ ಮೇಲ್ ಕುಂತಿದ್ದೆ, ಆಗ್ಲೇ ಅಲ್ಲಿದ್ದು ಮೇಲೆ ಹಾರ್ಬಿಟ್ಟಿದೆ ಆಗ್ಲೇ. ಇಲ್ಲೊಂದು ಎಣ್ಣೆ ಕೊಳ ಇದೆ. ಏನಿಲ್ಲ ಅಂದ್ರು ಅಮ್ಮಮ್ಮ ಅಂದ್ರೆ ಒಂದು 9 ಅಡಿ ಇದೆ. ಇದನ್ನ ಯಾಕೆ ಅವಾಗಿನ ಕಾಲದಲ್ಲಿ ಬಳಸ್ತಿದ್ರೆ ಅಂದ್ರೆ, ಇದು ಅವಾಗಿನ ಕಾಲದಲ್ಲಿ ಕರೆಂಟ್ ಇದ್ದಿದ್ದಿಲ್ಲ, ಬಂದಿರೋದೇ ಕರೆಂಟ್ 1902ರಲ್ಲಿ ಏನೋ ಬಂದಿರೋದು. ಅವಾಗ ಇದಕ್ಕೆ ಫುಲ್ ಎಣ್ಣೆ ಸ್ಟಾಕ್ ಮಾಡ್ಕೊಂಡು ದೀಪ ಹಚ್ತಿದ್ರು ಗುರು ಇದರಿಂದ. ಇಲ್ಲಂಗೆ ಇದು ನೀರಿಂದ ಇದು ಮಾಡಿದ್ದಾರೆ. ಇದು ಬಂದು ಇಲ್ಲೊಬ್ಬ ಸೈನಿಕನ ಕಾವಲಿ ಇಟ್ಟಿದ್ರು ನೋಡಿ. ಆ ಸೈನಿಕನ ಮನೆ ಇದು. ಸೈನಿಕನ ಮನೆಗೆ ಇಲ್ಲೆಲ್ಲ ಕ್ರಾಚಸ್ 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 ಮಾಡಿದಾರಲ್ಲ, ಯಾಕೆ ಈ ತರ ಮಾಡಿದಾರಂದ್ರೆ, ಮಳೆ ಬಂದ್ರೆ ಸೀದಾ ನೀರು ಸೈನಿಕನ ಮೇಲೆ ಹೋಗುತ್ತಲ್ಲ, ಹಂಗಾಗಿ ಇದೆಲ್ಲ ನೀರೆಲ್ಲ ಈ ಕಡೆಯಿಂದ ಬರ್ಲಿ ಅಂತ ಈ ತರ ಮಾಡಿದ್ದಾರೆ. ಏನ್ ಟೆಕ್ನಾಲಜಿ ಗುರು ಅವಾಗಿಂದ.
ನೋಡಿ, ಸೈನಿಕನ ಮನೆ ಇದು. ಇದು ಬಂದು ನಾಲ್ಕನೇ ಬಾಗಿಲು. ನಿಮ್ಗೆ ಒಂದನೇ ಬಾಗಿಲು ಎರಡನೇ ಬಾಗಿಲು ತೋರ್ಸಕ್ಕಾಗಲ್ಲ, ಯಾಕಂದ್ರೆ ಅವು ಎರಡು ಬಾಗಿಲು ಕ್ಲೋಸ್ ಮಾಡಿದ್ದಾರೆ. ಈ ನಾಲ್ಕನೇ ಬಾಗಿಲ ಹೆಸರು ವೀರಭದ್ರ ಬಾಗಿಲು ಅಂತ ಹೆಸರು. ನೋಡ್ಗುರು, ವೀರಭದ್ರ ಬಾಗಿಲಿದು, ನಾಲ್ಕನೇ ಬಾಗಿಲಿದು. ಇಲ್ಲಿ ನೋಡ್ತಿದ್ದೀರಲ್ಲ ನೀವು, ಹೋಲ್ಗಳು ಬಿಟ್ಟಿದ್ದಾರೆ ಈ ತರ. ಯಾಕೆ ಈ ತರ ಬಿಟ್ಟಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ, ಆದ್ರೂ ಹೇಳ್ತೀನಿ. ಇಲ್ಲೊಂದು ಮರ ಹಾಕ್ತಿದ್ರು ಹಿಂಗೆ ಸೀದಾ ಮರ ಹಾಕಿ ಇಲ್ಲಿ ಬಾಗ್ಲು ಹಾಕ್ತಿದ್ರು. ಇವಾಗ ಅದೆಲ್ಲ ಇಲ್ಲ, ಜನಗಳು ಡೈರೆಕ್ಟ್ ಆಗಿ ಬರ್ತಾರೆ ಈಗ. ಅಲ್ಲ ಗುರು, ಮಳೆ ಬಂದಾಗ ಇಲ್ಲಿಂದ ನೀರ್ ಬೀಳ್ತಿತ್ತಲ್ಲ, ನೀರ್ ಬಂದಿದ್ದೆಲ್ಲ ಆ ಮೂರನೇ ಬಾಗಿಲು ನೋಡಿದ್ರಲ್ಲ, ಕಾಮನ್ ಬಾಗಿಲು, ಆ ಬಾಗಿಲ್ ಪಕ್ಕ ಒಂದು ಹೊಂಡ ನೋಡಿದ್ರಿ ನೀವು. ಸೀದಾ ಮಳೆ ಬರ್ತಿರೋ ನೀರೆಲ್ಲ ಆ ಹೊಂಡಕ್ ಹೋಗ್ತಿತ್ತು. ಆ ಹೊಂಡ ಒಳಗೆ ವಿಷಕಾರಿ ಪ್ರಾಣಿಗಳಿದ್ವು, ಹಾವು, ಮೊಸಳೆ, ಈ ತರ ಎಲ್ಲ ಸುಮಾರು ಪ್ರಾಣಿಗಳಿದ್ವು ಗುರು. ಎಲ್ಲ ವಿಷಕಾರಿ ಪ್ರಾಣಿಗಳಾಗಿದ್ದು. ಶತ್ರುಗಳು ಯಾರು ಏನಾರು ಬಂದು ನೀರಲ್ಲಿ ಏನಾರು ಬಿದ್ರೆ ಅಂದ್ರೆ ಪ್ರಾಣಿಗಳು ಸುಮ್ನೆ ಬಿಡ್ತಿದ್ದಿಲ್ಲ. ಮತ್ತೆ ಈಗ ಸೀದಾ ನಾವು ಐದನೇ ಬಾಗಿಲ ಹತ್ರ ಬಂದಿದ್ದೀವಿ. ಐದನೇ ಬಾಗಿಲ ಹೆಸರು ಸೇನಾಧಿಪತಿ ಬಾಗಿಲಂತ. ಏನು ಇಷ್ಟಕ್ಕೊಂದೆಲ್ಲ ಫುಲ್ ಸುಸ್ತಾಗ್ತಿದೆ ಅಂತ ಇದ್ದೀರಾ? ಕೋಟೆ ಹಂಗಿದೆ ಗುರು, ಏನ್ ಮಾಡೋದು, ಸಿಕ್ಕಾಪಟ್ಟೆ ದೊಡ್ಡ ಕೋಟೆ, ಇನ್ನೂ ಮೇಲಿದೆ. ಸೇನಾಧಿಪತಿ ಬಾಗಿಲಂತ ಯಾಕೆ ಕರೀತಾರಂತ ಹೇಳೋದ್ ಮರ್ತೆ ನಿಮ್ಗೆ. ಸೇನಾಧಿಪತಿ ಬಾಗಿಲಂತ ಯಾಕಂತಾರಂದ್ರೆ, ಸೇನಾಧಿಪತಿ ಅಂದ್ರೆ ಇಲ್ಲಿ ಸೈನಿಕರು ಇರ್ತಾರಲ್ಲ, ಅದ್ರಲ್ಲಿ ಅವ್ರ ಮೇಲಿರೋರು ಅಂತ ಹೇಳ್ಬೋದು. ಇಲ್ಲಿ ಸೇನಾಧಿಪತಿ ಇಲ್ಲಿ ಕುತ್ಕೊಂತಿದ್ರು, ಇಲ್ಲಿ ಸೈನಿಕರು ಎಲ್ಲ ನಿಂತ್ಕೊಂತಿದ್ರು. ಯಾವ್ಯಾವ ಸೈನಿಕರು ಯಾವ್ಯಾವ ಜಾಗದಲ್ಲಿ ಇರ್ಬೇಕಂತ ಅವರೆಲ್ಲ ಡಿಸೈಡ್ ಮಾಡಿ ಅವರು ಅಲ್ಲಿ ನಿಲ್ಲಿಸ್ತಿದ್ರು. ಅದಕ್ಕೆ ಇದನ್ನ ಸೇನಾಧಿಪತಿ ಬಾಗಿಲಂತ ಕರೀತಾರೆ. ಇಲ್ಲೇ ಉತ್ಪತ್ತಿ ಆಗಿರೋ ಕಲ್ಲುಗಳು ಇವೆಲ್ಲ. ಅಲ್ಲಿ ಮೇಲ್ಗಡೆ ನೋಡ್ತಿದ್ರಲ್ಲ, ಅದನ್ನ ವಾಚ್ ಟವರ್ ಅಂತ ಕರೀತಾರೆ. ಆ ವಾಚ್ ಟವರ್ ಮೇಲೆ ಸೈನಿಕರು, ಅಲ್ಲೊಬ್ಬ ಸೈನಿಕ ನಿಲ್ತಿದ್ದ. ಅಲ್ಲಿ ನಿಂತ್ಕೊಂಡು ಈ ಇಡೀ ಏನಿಲ್ಲ ಅಂದ್ರೂ ಇಲ್ಲಿಂದ 15 ಕಿಲೋಮೀಟರ್ ಸರೌಂಡಿಂಗು ಯಾರೇ ಬಂದ್ರು ಗೊತ್ತಾಗ್ತಿತ್ತು ಅವರಿಗೆ. ನೋಡಿ, ಬುಲೆಟ್ ಬಿದ್ದಿರೋ ಅಂತ ಮಾರ್ಕ್ಗಳು.
ಬಿದ್ದಿದ್ರು ಅಂದ್ರು ಒಂದೊಂದ್ ಇಂಚ್ ಒಳಗ್ ಹೋಗಿದ್ದೆ ಅಷ್ಟೇ. ಇದು ಬಾಳ ಏನ್ ತುಂಬಾ ಏನೋ ಒಳಗ್ ಹೋಗಿ. ಇದು ಆರನೇ ಬಾಗಿಲು. ಆರನೇ ಬಾಗಿಲಿಗೂ ಒಂದ್ ಹೆಸರಿದೆ, ಕಸ್ತೂರಿ ರಂಗಪ್ಪ ನಾಯಕ ಬಾಗಿಲು ಅಂತ ಇದು.
ಅಲ್ಲಿ ಹುಲಿ ಜೊತೆಗೆ ಹೊಡೆದಾಡ್ತಿರೋದು ನೋಡ್ತಿದ್ರಲ್ಲ, ಅದು ಬಂದು ಹೊಯ್ಸಳ ರಾಜ ಅದು. ಮತ್ತೆ ಕೆಳಗಡೆ ಎರಡು ಆನೆ ಚಿತ್ರ ಇದೆ, ಪಕ್ಕದಲ್ಲಿ ಒಂದು ಮದಕರಿ ನಾಯಕರದಿದೆ. ಆನೆ ಚಿತ್ರ ಬಂದು ಮದ ಪ್ಲಸ್ ಕರಿ, ಮದಕರಿ ನಾಯಕ. ಅವ್ರ ಹೆಸರು ಬಂದು ಮದಕರಿ ನಾಯಕ. ಮದ ಬಂದಿರೋ ಆನೆನ ಪಳಗಿಸಿದ್ರು, ಹಂಗಾಗಿ ಅವರಿಗೆ ಮದಕರಿ ನಾಯಕ ಅಂತ ಹೆಸರು ಕೊಟ್ಟಿದ್ದಾರೆ.
ಆಂಜನೇಯ ಮೂರ್ತಿ ಇದೆ. ಈ ಮೂರ್ತಿಗೆ ಸೈನಿಕರು ಪ್ರತಿ ದಿನ ಬಂದು ಇಲ್ಲಿ ಕೈ ಮುಗ್ದು ಅವ್ರ ಕೆಲ್ಸನ ಸ್ಟಾರ್ಟ್ ಮಾಡ್ಕೊಂತಿದ್ರು ಇಲ್ಲಿ. ನಾವಿನ್ನ ಬಂದಿರೋದ್ ಗುರು, ಇದು ಕೋಟೆಗೆ ಬಂದಿರೋದು ಇನ್ನ 10% ಅಷ್ಟೇ. ಸಿಕ್ಕಾಪಟ್ಟೆ.
ಇವಾಗ ನೀವು ನೋಡ್ತಿರುವಂತ ಪಾದಗಳು ಏಕನಾಥೇಶ್ವರಿ ದೇವಿಯ ಪಾದ ಇದು. ಮುಂಚೆ ಇದು ತುಂಬಾ ಮೇಲೆ ಇಟ್ಟಿದ್ರು, ಸೈನಿಕರಿಗೆ ದಿನ ಹತ್ತಕ್ಕಾಗೋದಿಲ್ಲ ಅಂತ ಈಗ ಸೆಂಟ್ರಲ್ ಇಟ್ಟಿದ್ದಾರೆ. ಆಂಜನೇಯ ಮೂರ್ತಿ ನೋಡಿದ್ರಿ ಹಿಂದೆ, ಅದೇ ತರ ಇಲ್ಲಿ ಕೂಡ ಏಕನಾಥೇಶ್ವರಿ ದೇವಿಯ ಪಾದಗಳು ಇಟ್ಟಿದ್ದಾರೆ. ದಿನ ಸೈನಿಕರು ಏಕನಾಥೇಶ್ವರಿ ಪಾದಕ್ಕೆ ನಮಸ್ಕರಿಸಿ ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ತಿದ್ರು.
ನೋಡು ಗುರು, ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಎಲ್ಲ ಜಾಗನು ಅಡ್ಡ ದಿಡ್ಡ ಅಡ್ಡ ದಿಡ್ಡ ಇದೆ ನೋಡು ಗುರು ಇಲ್ಲಿಂದ. ಹಂಗೆ ಸ್ವಲ್ಪ ನೀವು ಏಳನೇ ಬಾಗಿಲ ಹತ್ರ ಬಂದ್ರೆ, ಏಳನೇ ಬಾಗಿಲ್ಕಿನ ಬರೋಕ್ಕಿಂತ ಮುಂಚೆ ನಿಮ್ಗೆ ಇಲ್ಲಿ ಗಣೇಶನ ದೇವಸ್ಥಾನ ಕಾಣಿಸುತ್ತೆ ನೋಡಿ. ಗಣೇಶನ ದೇವಸ್ಥಾನ ಕಾಣಿಸುತ್ತೆ. ಈ ಪಕ್ಕದಲ್ಲಿ ಒಂದು ಗರಡಿ ಮನೆ ಇದೆ, ನಿಮ್ಗೆಲ್ಲ ತೋರಿಸ್ತೀನಿ. ಇಲ್ಲಿ ಹಾಕಿದ್ದಾರೆ ನೋಡಿ, ಗರಡಿ ಮನೆ ಅಂತ ಹಾಕಿದ್ದಾರೆ ಇಲ್ಲಿ. ಗರಡಿ ಮನೆ ಅವಾಗಿನ ಕಾಲದಿದ್ದು. ಆ ಕಡೆ ಈ ಕಡೆ ನೋಡಕ್ಕಾಗಲ್ಲ, ಇಲ್ಲಿ ತೀರಾ ಕಾಣಿಸೋದಿಲ್ಲ, ಕತ್ಲಿದೆ ಅಲ್ಲ, ಹಂಗಾಗಿ ಅಷ್ಟು ಕಷ್ಟ ಕಾಣಿಸ್ತಿದೆ. ಎಲ್ಲ ಒಂದ್ಸತಿ 360 ನೋಡ್ಕೊಳ್ಳಿ ಯಾವ ತರ ಕಾಣಿಸ್ತಿದೆ ಅಂತ ನೋಡಿ. ಒಂದ್ಸತಿ ಯಾವ ತರ ನಿಮ್ಗೆ ಕಾಣಿಸ್ತಿದೆ ಅಂತ ನಾನೇ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ. ಇದು ನಿಮ್ಗೆ ಆನೆ ತರ ಕಾಣಿಸ್ತಿದೆ ಗುರು, ಕಲ್ಬಂಡೆ ಸೊಂಡ್ಲು ಅಂತ ಸೀದಾ ಒಳಗ್ ಹೋಗ್ಬಿಟ್ಟಿದೆ. ಈ ಕಲ್ಲಿಗೆ ಅಟ್ಯಾಚ್ ಆಗಿದೆ ಗಣೇಶಂದು ಹಿಂದ್ಗಡೆ, ಅದಕ್ಕೆ ಇದನ್ನ ಆನೆ ಬಂಡೆ ಗಣಪತಿ ಅಂತ ಕರೀತಾರೆ. ಮತ್ತೆ ಇಲ್ಲಿ ನಿಮ್ಗೆ ಚೂಪು ಕಾಣಿಸ್ತಿದೆ ನೋಡಿ ಎರಡು ಮರದ ಮಧ್ಯ, ಅದನ್ನ ರ್ಯಾಬಿಟ್ ಅದು, ಅಂದ್ರೆ ಮೊಲ ಅದು. ಮತ್ತೆ ಹಂಗೆ ಸ್ವಲ್ಪ ಹಿಂದೆ ಬಂದ್ರೆ ಅಲ್ಲೊಂದು ದೋಣಿ ತರ ಕಾಣಿಸ್ತಿದೆ ಅಲ್ಲ, ಅಲ್ಲಿ ಈಗ ಯಾವ್ದಾರ ಈ ರಾಜರು ಯಾವ್ದಾರ ಒಂದು ಯುದ್ಧದಲ್ಲಿ ಗೆದ್ರೆ ಅಂದ್ರೆ ಅಲ್ಲೋಗಿ ಧ್ವಜನ ಹಾರಿಸ್ತಿದ್ರು. ಅಲ್ಲಿ ಮರ ಕಾಣಿಸ್ತಿದೆ ನೋಡಿ, ಆ ಮರದ ಕೆಳಗಡೆ ನಿಮ್ಗೆ ಕಪ್ಪೆ ತರ ಒಂದು ಚಿತ್ರ ಕಾಣಿಸುತ್ತೆ. ಈ ಕಡೆ ನೋಡಿದ್ರೆ ಮೊಸಳೆ ಕಾಣುತ್ತೆ ನೋಡಿ.
ಎಲ್ಲ ನ್ಯಾಚುರಲ್ ಗುರು ಇವೆಲ್ಲ. ಚಿತ್ರ ಮೀನ್ಸ್ ಪಿಕ್ಚರ್, ದುರ್ಗಾ ಮೀನ್ಸ್ ಕೋಟ್, ಅದಕ್ಕೆ ಇದನ್ನ ಚಿತ್ರದುರ್ಗ ಅಂತ ಕರೀತಾರೆ. ಇದರಲ್ಲಿ ಇದನ್ನ ಏನಂತ ಹೆಸರಿಟ್ಟಿದಾರೆ ಅಂದ್ರೆ ಇದನ್ನ ಫರತಾಬಾದ್ ಅಂತ ಹೆಸರಿಟ್ಟಿದಾರಂತೆ ಗುರು. ಮತ್ತೆ ಬ್ರಿಟಿಷ್ ಆಳ್ವಿಕೆ ಮಾಡಿದಾಗ ಚಿತ್ತಕಲ್ಲು ದುರ್ಗ ಅಂತ ಮಾಡಿದ್ರು ಇದು. ನೋಡಿ, ಫೈನಲ್ ಆಗಿ ಇದನ್ನ ಹೆಸರಿಟ್ಟಿರೋದು ಚಿತ್ರದುರ್ಗ ಕೋಟೆ ಅಂತ ಇಟ್ಟಿದ್ದಾರೆ. ಏಕನಾಥೇಶ್ವರಿ ಬಾಗಿಲ ಅಂತ ಕರೀತಾರೆ ಗುರು ಇದನ್ನ. ಇದು ದೀಪದ ಕಂಬ ನೋಡಿ, 40 ಅಡಿ ಎತ್ತರ ಇದೆ.
40 ಅಡಿ ಐತೆ.
ಇದನ್ನ ಯಾವ ರೀತಿ ಹಚ್ಚುತ್ತೆ ಅಂದ್ರೆ ಅಲ್ಲೊಂದು ಸ್ಟೆಪ್ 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 ಇದೆ ನೋಡಿ, ಆ ಸ್ಟೆಪ್ಗಳು ಹತ್ಕೊಂಡು ಸೀದಾ ಮೇಲೋಗಿ ದೀಪನ ಹಚ್ತಿದ್ರು. ಮತ್ತೆ ಇಲ್ಲಿ ಜೋಕಾಲಿ ಇದೆ ನೋಡಿ, ಉಯ್ಯಾಲೆ. ಇದನ್ನ ಯಾವ್ದೇ ರೀತಿ ರಾಜರು ಆಗ್ಲಿ ಯಾರು ಯೂಸ್ ಮಾಡ್ತಿದ್ದಿಲ್ಲ, ಇದನ್ನ ದೇವರಿಗಷ್ಟೇ ಬಳಸ್ತಿದ್ರು ನೋಡಿ. ಅಲ್ಲ, ಈಗಿನ ಕಾಲದಲ್ಲಿ ನೀವೆಲ್ಲ ಇನ್ಕಮ್ ಟ್ಯಾಕ್ಸ್ ಯಾವ ತರ ಕಟ್ತಿರ್ತೀರಾ ಅದೇ ರೀತಿ ಆವಾಗಿನ ಕಾಲದಲ್ಲಿ ಕಟ್ತಿದ್ರು ಗುರು. ಯಾವ ತರ ಅಂತ ಹೇಳ್ತೀನಿ ನೋಡಿ. ಈಗ ಅಲ್ಲಿ ಕಾಣಿಸ್ತಿದೆ ಅಲ್ಲ ಬಾಕ್ಸ್ ಟೈಪ್ ಒಂದು ಗೋಡೆ, ಆ ಗೋಡೆಯಲ್ಲಿ ಫುಡ್ ನ ಸ್ಟೋರ್ ಇಡ್ತಿದ್ರು. ಅವಾಗಿನ ಕಾಲದಲ್ಲಿ ರೈತರು ಬೆಳೆ ಬೆಳಿತಿದ್ರಲ್ಲ, ಅದ್ರಲ್ಲಿ ಸ್ವಲ್ಪ ರಾಜರಿಗೆ ಕೊಡ್ತಿದ್ರು. ಅದೇ ಇನ್ಕಮ್ ಟ್ಯಾಕ್ಸ್ ತರ ಆಗ್ತಿತ್ತು ಗುರು ಇದು ಇವರಿಗೆ. ನೀವೆಲ್ಲ ಈಗೆಲ್ಲ ಓಲೆ ಆಡ್ತಿರಲ್ಲ, ಅದು ಈಗಿನ ಸ್ಪೆಷಾಲಿಟಿ. ಆಗಿನ ಸ್ಪೆಷಾಲಿಟಿ ಹೆಂಗಿತ್ತಂದ್ರೆ, ಇಲ್ಲಿ ನೋಡ್ತಿದ್ರಲ್ಲ, ಇದು ಓಕ್ಲಿ ಒಳ ಅಂತಾರೆ. ಇದರಲ್ಲಿ ನೀರ್ ಫುಲ್ ಸ್ಟಾಕ್ ಮಾಡಿ ರಾಜರು ಸೈನಿಕರು ಇದರಲ್ಲಿ ಬಣ್ಣ ಆಡ್ತಿದ್ರು. ಯಾವ ತರ ತುಂಬಿ ಹರ್ಚಾಡ್ತಿದ್ರು ಅಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಇದು ಮಾಡ್ತಿದ್ರು. ಬಣ್ಣ ಯಾವ ತರ ಅಂದ್ರೆ ಗುರು, ಅರ್ಶಿನ ಹಾಕಿ ಮಿಕ್ಸ್ ಮಾಡಿ ಆಡ್ತಿದ್ರು. ನೀವೆಲ್ಲ ಈ ಸತಿ ಈಗೆಲ್ಲ ಕಲರ್ ಗುರು, ಇದು ಮಣ್ಣಿಂದ ಅಂತ ಅಂತಾರೆ, ಅದ್ರಲ್ಲಿ ಸ್ವಲ್ಪ ಮಿಕ್ಸ್ ಆಗಿದೆ. ಅವಾಗಿನ ಕಾಲದಲ್ಲಿ ರಾಗಿ ಅಂಬ್ಲಿ ಏನೇನ್ ಸಿಕ್ಕುತ್ತೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹಾಕಿ ಫುಲ್ ಮೋಲ್ಡ್ ಮಾಡ್ತಾರೆ. ಈಗಿನ ಕಾಲದಲ್ಲಿ ಎಲ್ಲ ಸಿಮೆಂಟ್ ಅಲ್ಲಿ ಮಾಡ್ತಾರಲ್ಲ, ಆಗಿನ ಕಾಲದಲ್ಲಿ ಏನ್ ಸಿಗುತ್ತೆ ಅದು ಹಾಕಿ ಮೋಲ್ಡ್ ಮಾಡಿದ್ದಾರೆ ನೋಡಿ. ಯಾಕೆ ಈ ತರ ಮಾಡಿದ್ದಾರೆ ಅಂದ್ರೆ ಕಲ್ಗಳು ಬಿಸಿಲಿಗೆ ಫುಲ್ ಹೀಟ್ ಆಗ ಬಿಸಿ ಇರುತ್ತಲ್ಲ, ಹಂಗಾಗಿ ತಂಪಿರ್ಲಿ ಅಂತ ಒಂದ್ ಸ್ವಲ್ಪ ಈ ತರ ಮಣ್ಣಿಂದು ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿದ್ದಾರೆ ನೋಡಿ. ಅವಾಗಿನ ಕಾಲದ್ದು ATM ಇದು ಯಾವ ತರ ಇದೆ ಅಂತ. ಎಲ್ಲಾ ದುಡ್ಡುಗಳನ್ನ ಎಲ್ಲ ತಗೊಂಬಂದ್ ಇಲ್ಲಿ ಸ್ಟಾಕ್ ಮಾಡ್ತಿದ್ರು. ಏನಿಲ್ಲ ಅಂದ್ರೆ 9 ಅಡಿ ಇದೆ ಗುರು ಇದು ನೋಡಿ. ಅವಾಗಿನ ಕಾಲದಲ್ಲಿ ಯಾವ ತರ ಇದು. ಇದನ್ನ ಯಾರು ಶತ್ರುಗಳು ಏನಾರ ಬಂದ್ರೆ ಅಂದ್ರೆ ಇದನ್ನ ದೇವಸ್ಥಾನ ಅನ್ಕೊಂಡು ವಾಪಸ್ ಹೊರಟೋಗ್ತಿದ್ರು. ಒಂಥರ ಸೀಕ್ರೆಟ್ ಕೋರ್ಟ್ ಇದ್ದಂಗೆ ಗುರು ಇವೆಲ್ಲ. ಗುರು 1779ರಲ್ಲಿ ಈಗ ಇಡೀ ಕೋಟೆನೆ ಹೈದರಾಲಿ ಫುಲ್ ವಶಪಡಿಸ್ಕೊಂಡಿರ್ತಾರೆ. ವಶಪಡಿಸ್ಕೊಂಡು ಮದಕರಿ ನಾಯಕರನ್ನ ಬಂಧಿಸ್ತಾರೆ. ಅವಾಗ ಅಕ್ಕ ತಂಗಿ ಇರ್ತಾರಲ್ಲ, ಅವ್ರಿಬ್ರು ಟಾರ್ಚರ್ ಅವ್ರದ್ದು ತಡೆಲಾರ್ದೆ ಈ ಬಾವಿಯಲ್ಲಿ ಬಿದ್ದು ಸಾವನ್ನಪ್ತಾರೆ ಅವರು. ಅವಾಗಿಂದ ಇದಕ್ಕೆ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ. ಇದು ಅಕ್ಕ ಪಕ್ಕ ಇದೆಲ್ಲ, ಹಂಗಾಗಿ ಇದನ್ನ ಜೋಡು ಹೊಂಡ, ಕರೆಕಲ್ಲು ಅಂತ ಕರೀತಾರೆ ಇದನ್ನ.
ಕೆರೆಕಲ್ಲು ಹೊಂಡ ಅಂತ ಕರೀತಾರೆ.
ನೀವ್ ಹೆಂಗಾರ ಅನ್ಕೊಂಬ ಅಕ್ಕ ತಂಗಿ ಹೊಂಡ ಅಂತಾನು ಕರಿಬೋದು ನೀವು. ನೋಡಿ ಮಂಗ
ಆಗಿನ ಕಾಲದಲ್ಲಿ ಕುಡಿಯೋ ನೀರು, ಈಗೆಲ್ಲ ಬಿಸಿಲಿದೆಲ್ಲ, ಬಿಸಿಲಿಂದ ನೀರು ಒಂಚೂರು ಇಲ್ಲ. ಈಗ ಏನೇನೋ ಅಲ್ಲೊಂದ್ ಸ್ವಲ್ಪ ಸ್ವಲ್ಪ ಸ್ಟಾಕ್ ಇದೆ. ಮಳೆ ಬಂದ್ರೆ ಅಂದ್ರೆ ಸೀದಾ ಅಲ್ಲಿಂದ ನೀರು ಹರ್ಕೊಂಡ್ ಹರ್ಕೊಂಡ್ ಸೀದಾ ಬಂದ್ಬಿಡ್ತವೆ. ಫೈನಲ್ ನಾವ್ ಎಲ್ಲಿದ್ದೇವೆ ಗೊತ್ತಾ? ಈಗ ಒಬ್ಬ ಒಂದ್ ಮನೆ ಪಕ್ಕ ಇದ್ದೇವೆ. ಈಗ ಮನೆ ಒಳಗ್ ಹೋಗೋ ಬನ್ನಿ ಈಗ. ಓಹೋ ಗುರು, ಏನ್ ಹೆಂಗೆ ಇದು ನೋಡಿ, ಒಬ್ಬ ಒಂದ್ ಮನೆ ಇದು. ನೋಡಿ ಇಷ್ಟು ಚಿಕ್ಕ ಮನೆಯಲ್ಲಿ ಅವ್ರಿಗೆ ಒಬ್ಬ ಗಂಡನ ಇದೇ ಮನೆಯಲ್ಲಿ ಊಟ ಕೂರಿಸಿ ಊಟಕ್ಕೆ ನೀಡಿ, ನೀರಿರೋದಿಲ್ಲ, ಅದಕ್ಕಾಗಿ ನೀರ್ ತಗೊಂಬರೋಕಂತ ಬರ್ತಾರೆ. ತಣ್ಣೀರ್ ದೋಣಿ ಅಂತ ಆ ಕಡೆ ನೋಡಿದ್ರಲ್ಲ ಆಗ್ಲೇ, ಅಲ್ಲಿ ಹೋಗ್ಬೇಕಾಯ್ತು ಒಬ್ಬವ ನೀರ್ ತರಕ್ಕೆ. ನೀವು ಅಲ್ಲಿ ನೋಡ್ತಿದ್ರಲ್ಲ, ಅಲ್ಲಿ ಐದರಲ್ಲಿ ಶತ್ರುಗಳೆಲ್ಲ ಅಲ್ಲಿಂದ ಬರೋದು ಒಬ್ಬವ ನೋಡ್ತಾಳೆ. ಒಬ್ಬವ ನೋಡಿದ ತಕ್ಷಣ ಸೀದಾ ಒಳಗೋಗಿ ಒನಕೆ ತಗೊಂಬಂದು ಸುಮಾರು ಜನ ಹೈದರಾಲಿ ಸೈನ್ಯನ ಕೊಂದಾಕಿ ಆ ಕಡೆ ಸೈಡಿಗೆ ಅಲ್ಲೇ ಹಾಕ್ತಾರೆ. ಅಲ್ಲೂ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಮನೆ ಮತ್ತೆ ಇದು ಹಿತ್ಲು ಅಂತ ಗೊತ್ತಾ ಮನೆ ಹಿತ್ಲು, ಅದೇ ಇದು. ಹ್ಮ್ ಹ್ಮ್ ಮತ್ತೆ ಈ ಕಡೆ ಸೈಡಿಗೆ ಒಬ್ಬ ದಿನನಿತ್ಯ ಪೂಜೆ ಮಾಡ್ತಿರುವಂತ ಆಂಜನೇಯ ಸ್ವಾಮಿ ಇದು. ಆಂಜನೇಯ ಸ್ವಾಮಿ ದೇವರು. ಅಂಕಲ್, ಅದು ರೇಡಿಯೋನ ಏನದು? ರೇಡಿಯೋನಾ? ಅವ್ರು ಹೇಳ್ತಿಲ್ಲ ನೋಡ್ಬರೋ.
ನೋಡ್ಗುರು, ಇದೇ ಕಲ್ಬಂಡಿ ಮೇಲೆ ಒಬ್ಬವ ಇದು ಗಂಡನ್ ಕುಕ್ಕೋಬೇಕಾದ್ರೆ ಹಿಂದ್ಗಡೆಯಿಂದ ಇದರಲ್ಲಿ ಒಂದು ಇಲ್ಲಿ ಒಬ್ಬವನ್ಗೆ ಚುಚ್ಚಿ ಇಲ್ಲೇ ನೋಡಿ ಮರಣ ಹೊಂದೋದಿಲ್ಲಿ. ಅನ್ನ ಒಬ್ಬವನ್ ಗಂಡ ಅವರು ಕಹಳೆ ಊದಬೇಕಾದ್ರೆ ಹೋಗ್ತಿದ್ರೆ ಇದೇ ದಾರಿ ನೋಡಿ, ಇಲ್ಲಿ ಮೆಟ್ಲಿದೆ ನೋಡಿ, ಈ ಮೆಟ್ಲಿಂದ ಅಲ್ಲಿ ರೌಂಡ್ ಇದೆ ಅಲ್ಲ, ಅಲ್ಲಿ ಹೋಗಿ ಕಹಳೆ ಓದ್ತಿದ್ರು. ಐದರಲ್ಲಿ ಸೈನ್ಯ ಇಲ್ಲಿಂದನೇ ಬರ್ತಾ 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 ಇಲ್ಲಿ ಒನಕೆ ಓಬವ್ವ ಇದೇ ಜಾಗದಲ್ಲಿ ನಿಂತ್ಕೊಂಡು ಒಬ್ಬೊಬ್ರೇ ಒಬ್ಬೊಬ್ರೇ ಹೊಡೆದ್ ಹೊಡೆದು ಈ ಕಡೆ ಹಾಕ್ತಿದ್ರು. ಇವಾಗ ಗೌರ್ಮೆಂಟ್ ಅವರೆಲ್ಲ ಓಪನ್ ಮಾಡಿದ್ದಾರೆ. ಬನ್ನಿ ಹಂಗೆ ಒಳಗ್ ಹೋಗೋಣ ಸ್ವಲ್ಪ. ನೋಡಿ ಈಗ ಒಳಗ್ ಹೋಗಕ್ಕೂ ದಾರಿ ಇದೆ, ನಿಮ್ಗೆ ಒಳಗ್ ತೋರಿಸ್ತಿದ್ದೀನಿ. ಇದು ಕಳ್ಳದಾರಿ ಅನ್ಬೋದು ಇದು. ಚಿತ್ರದುರ್ಗ ಒಬ್ಬ ಒಂದು ಕಿಂಡಿ ನೋಡಿದ್ರೆ, ಒಬ್ಬ ಒಂದ್ ಮನೆ ನೋಡಿದ್ರೆ, ಎಲ್ಲ ನೋಡಿದ್ರೆ. ಇಲ್ಲಿಗೆ ಪಾರ್ಟ್ 1 ವಿಡಿಯೋ ಮುಗಿಸ್ತೀನಿ. ಇಲ್ಲಿಂದ ಮತ್ತೆ ಕುದುರೆ ಹೆಜ್ಜೆ ಸಿಗುತ್ತೆ. ನೆಕ್ಸ್ಟ್ ಪಾರ್ಟ್ 2 ಅಲ್ಲಿ ಆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.